ಡಾಕ್ಟರ್ ಶ್ರೀ ಅನಂತ ಕಾಮತ್. ಸಾವಿರದ ಒಂಬೈನೂರ ನಲವತ್ತಾರರ ಮೇ ಒಂದರಂದು ಕಾಸರಗೋಡಿನ ಹಿರಿಯ ಉದ್ಯಮಿಯಾಗಿದ್ದ ಶ್ರೀ ಹರಿರಾಯ ಕಾಮತ್ ಮತ್ತು ಶ್ಯಾಮಳಾಬಾಯಿ ದಂಪತಿಯರ ಪ್ರಥಮ ಪುತ್ರನಾಗಿ ಜನನ. ಕಾಸರಗೋಡಿನ ಮಡೋಣ ಯುಪಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಪ್ರಾರಂಭಿಸಿದ ಶ್ರೀ ಅನಂತ ಕಾಮತ್ ಅವರು government board high school, government college, ದಾವಣಗೆರೆಯ ಜಗದ್ಗುರು ಜಯದೇವ ಮುರುಘ ರಾಜೇಂದ್ರ ವೈದ್ಯಕೀಯ ಕಾಲೇಜಿನಲ್ಲಿ ತನ್ನ ವೈದ್ಯಕೀಯ ವಿದ್ಯಾಭ್ಯಾಸವನ್ನು ಮುಗಿಸಿ ಮಂಗಳೂರಿನ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನಲ್ಲಿ ನೇತ್ರ ವೈದ್ಯರಾಗಿಯೂ ವೆನ್ಲಾಕ್ ಆಸ್ಪತ್ರೆಯಲ್ಲಿ ನೇತ್ರ ತಜ್ಞರಾಗಿಯೂ ಕೆಲಸ ನಿರ್ವಹಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾದೇಶ ಪಾಕಿಸ್ತಾನ ಯುದ್ಧದಲ್ಲಿ ಗಾಯಗೊಂಡವರ ಶುಶ್ರೂಷೆಗಾಗಿ ತ್ರಿಪುರ, ಅಗರ್ತಲಾ, ಧರ್ಮನಗರದ ಕ್ಯಾಂಪ್ಗಳಲ್ಲಿ ಸ್ವಯಂ ಸೇವಕರಾಗಿ ಸೇವೆ ಸಲ್ಲಿಸಿದರು. ಕಾಶಿ ಮಠದ ಎಲ್ಲಾ ಶಾಖೆಗಳಿಗೂ ತಾವು ಸ್ವಂತ ಗಾಡಿಯನ್ನು ತಾವೇ ಚಲಾಯಿಸಿ ಯಾತ್ರೆಗೈದಿರುವುದು ಇವರದೊಂದು ವಿಶೇಷ. ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಮೈಸೂರಿನ ಮೀನಾಕ್ಷಿಬಾಯಿ ಅವರನ್ನು ವಿವಾಹವಾದ ಇವರು ಸ್ವಂತವಾಗಿ ಒಂದು ಆಸ್ಪತ್ರೆಯನ್ನು ಪ್ರಾರಂಭಿಸಿದರು. ನಂತರ ಮಾಲಿಕ್ ದೀನಾರ್ ಚಾರಿಟೇಬಲ್ ಆಸ್ಪತ್ರೆಯ ರೆಸಿಡೆಂಟ್ ಮೆಡಿಕಲ್ ಆಫೀಸರ್ ಆಗಿಯೂ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಅನಸ್ತೇಷಿಯನ್ ವೈದ್ಯರಾಗಿಯೂ ಕೆಲಸ ನಿರ್ವಹಿಸಿದರು. ಅಲ್ಲದೆ ಬಿಷಪ್ ಬೆನ್ಸಿಗರ್ ಆಸ್ಪತ್ರೆಯಲ್ಲಿಯೂ ಸೇವೆ ಸಲ್ಲಿಸಿದ್ದಾರೆ. ನಂತರ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ದ್ವಾರಕಾ ನಗರದಲ್ಲಿ ಜಾಗೆಯನ್ನು ಖರೀದಿಸಿ ನಲವತ್ತು ಬೆಡ್ಡುಗಳಿರುವ ಆಸ್ಪತ್ರೆಯೊಂದನ್ನು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಪ್ರಾರಂಭಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಐದು ವರ್ಷಗಳ ಕಾಲ ಕಾಸರಗೋಡಿನ ವರದರಾಜ ವೆಂಕಟರಮಣ ದೇವಸ್ಥಾನದ ಟ್ರಸ್ಟಿಗಳಾದ ಇವರು ತೊಂಬತ್ತೆರಡು ತೊಂಬತ್ತ ಮೂರರಲ್ಲಿ ದೇವಸ್ಥಾನದ ಪುನರುದ್ಧಾರಣಾ ಕಾರ್ಯಗಳನ್ನು ನಿರ್ವಹಿಸಿದರು. ಎರಡು ಸಾವಿರದ ಐದರಲ್ಲಿ ವೆಂಕಟರಮಣ ದೇವರ ನೂರನೇ ಪ್ರತಿಷ್ಠಾ ದಿನದ ಸಮಾರಂಭ ಸಮಿತಿಯ ಅಧ್ಯಕ್ಷರಾಗಿ ಇವರು ಆಯ್ಕೆಯಾದರು.
ನೂರನೇ ವರ್ಷದ ಸಂಕೀರ್ತನಾ ಸಪ್ತಾಹದ ಸಮಿತಿಯ ಅಧ್ಯಕ್ಷರಾದ ಇವರು ನಲವತ್ತು ಲಕ್ಷ ರೂಪಾಯಿ ವೆಚ್ಚದ ಸಂಕೀರ್ತನಾ ಭವನವನ್ನು ನಿರ್ಮಿಸುವಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸಿದರು. ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೆಂಟರ ಕಾಲದಲ್ಲಿ ಜಿಎಸ್ಬಿ ಸಮಾಜದ ಅಧ್ಯಕ್ಷರಾದ ಇವರು ಎರಡು ಸಾವಿರದ ಮೂರರಲ್ಲಿ ಮ್ಯಾನೇಜಿಂಗ್ ಟ್ರಸ್ಟಿಯಾಗಿಯೂ ನೇಮಕಗೊಂಡರು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಎಂದರೆ ಇವರ ದಾಂಪತ್ಯದ ಐವತ್ತನೇ ವರ್ಷದಲ್ಲಿ ಇವರು ಕೋದಂಡರಾಮದೇವರ ಪ್ರತಿಷ್ಠೆಯ ಇನ್ನೂರ ಐವತ್ತನೇ ವಾರ್ಷಿಕೋತ್ಸವದ ಗೌರವಾಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿದರು. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಚಟ್ಟಂಚಾಲಿನ ಸಮೀಪದ ಮಹಾಲಕ್ಷ್ಮೀಪುರದ ಮಹಿಷಮರ್ದಿನಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯದ ಅಧ್ಯಕ್ಷರಾಗಿದ್ದರು. ಎರಡು ಸಾವಿರದ ಮೂರರ ಬ್ರಹ್ಮಕಲಶದ ನಂತರ ಈ ಊರಿನ ಏಳಿಗೆಯನ್ನು ಇಲ್ಲಿ ಗಮನಿಸಬಹುದು. ಎರಡು ಸಾವಿರದ ಐದರಲ್ಲಿ ಕೋಟೆ ವೀರಾಂಜನೇಯ ದೇವಸ್ಥಾನದ ಅಧ್ಯಕ್ಷರಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಪೂರ್ಣ ಜವಾಬ್ದಾರಿಯಿಂದ ದೇವಸ್ಥಾನದ ಬ್ರಹ್ಮಕಲಶವನ್ನು ಮಾಡಿ ಮುಗಿಸಿದರು. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗಿನ ಕಾಲದಲ್ಲಿ ಕಾಸರಗೋಡಿನ ಶ್ರೀ ಮಲ್ಲಿಕಾರ್ಜುನ ಕ್ಷೇತ್ರದ ಅಧ್ಯಕ್ಷರಾಗಿ ಬ್ರಹ್ಮಕಲಶದ ಕೆಲಸ ನಿರ್ವಹಿಸಿದ ಇವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಮೂಡುಗೋಪುರದ ಕೆಲಸವನ್ನು ಮಾಡಿ ಮುಗಿಸಿದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ದಶಂಬರದಲ್ಲಿ ನಡೆದ ಕೋಟಿ ಪಂಚಾಕ್ಷರಿ ಜಪಯಜ್ಞ, ಶ್ರೀಚಕ್ರ ಪೂಜೆ, ಮಹಾರುದ್ರ ಹೋಮಗಳಿಗೂ ಇವರು ಮುಖ್ಯಸ್ಥರು. ಈ ದೇವಸ್ಥಾನದ ಮೂಲಸ್ಥಾನ ಸುಮಾರು ಏಳ್ನೂರು ವರ್ಷಗಳ ಇತಿಹಾಸವಿರುವ ಹೊನ್ನಮೂಲೆ ಚೆನ್ನಕೇಶವ ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸಿದರು.
ಕೊರಕ್ಕೋಡು ತರವಾಡಿನಲ್ಲಿ ಅಧ್ಯಕ್ಷ ಸ್ಥಾನ ಅಲಂಕರಿಸಿದ ಇವರು ಎರಡು ಸಾವಿರದ ಹದಿನೆಂಟರ ಒಂದೇ ವರ್ಷದಲ್ಲಿ ಜೀರ್ಣೋದ್ಧಾರ ಕಾರ್ಯವನ್ನು ಮಾಡಿ ಮುಗಿಸಿದರು. ಕಾಸರಗೋಡು ಜಿಲ್ಲೆಯ ಸುಮಾರು ಐವತ್ತಕ್ಕಿಂತಲೂ ಅಧಿಕ ದೇವಸ್ಥಾನದ ಬ್ರಹ್ಮಕಲಶ ಕಾರ್ಯಕ್ರಮಗಳಲ್ಲಿ ಭಾಗಿಯಾದ ಇವರು ನಿಜಕ್ಕೂ ಭಾಗ್ಯವಂತರು. ಇಲ್ಲ ಎನ್ನದೇ ಇರುವ ಇವರ ಹೃದಯವಂತಿಕೆಯಿಂದ ಹಲವಾರು ದೇವಾಲಯಗಳು ಪುನಶ್ಚೇತನಗೊಂಡಿದೆ. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನೆಂಟರವರೆಗಿನ ಕಾಲದಲ್ಲಿ ಮಂಜೇಶ್ವರ ಶ್ರೀಮದ್ ಅನಂತೇಶ್ವರ ದೇವಸ್ಥಾನದ ನಿರ್ವಹಣಾ ಧರ್ಮದರ್ಶಿಯಾಗಿ ಸಾರ್ವಜನಿಕ ಅಷ್ಟಪವಿತ್ರ ಶ್ರೀ ನಾಗಮಂಡಲೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ನೆರವೇರಿಸಿದರು. ಎರಡು ಸಾವಿರದ ಹನ್ನೆರಡು ಹದಿನೆಂಟರಲ್ಲಿ ಅನಂತೇಶ್ವರ ದೇವಾಲಯದ ಶಾಲೆಗಳಲ್ಲಿ ಹಲವು ಬದಲಾವಣೆಯನ್ನು ಮಾಡಿದ್ದಲ್ಲದೆ ಏಡೆಡ್ ಪ್ಲಸ್ ಒನ್ ಶಾಲೆಯಾಗಿ ಪರಿವರ್ತಿಸಿದರು. ಅಲ್ಲಿ ಪ್ರಾರಂಭಿಸಿದ ಗೋಶಾಲೆಯ ಹಾಲನ್ನು ಶಾಲೆಯ ಅಗತ್ಯಕ್ಕಾಗಿ ವಿನಿಯೋಗಿಸಲು ಅನುವು ಮಾಡಿಕೊಟ್ಟರು.